Kidney related surgeries ಮಾಡಿದ್ದೀನಿ, ಗೈನಕ್ ರಿಲೇಟೆಡ್ ಸರ್ಜರೀಸ್ ಮಾಡಿದ್ದೀನಿ. ಗೈನಕ್ ಪ್ರಾಬ್ಲಮ್ಗಳು ಅವಾಗೆಲ್ಲದು ಈ ತುಂಬಾ famous K C G obstetrics gynaec.
ಹ್ಮ್ ಇಲ್ಲಿ ಕೂಡ ನೀವು ಎರಡೂವರೆ ಲಕ್ಷ ಆಪರೇಷನ್ ಮಾಡಿರೋ ತುಂಬಾ ಪ್ಲಸ್ ಆಗುತ್ತೆ.
ಏನೋ ಒಂದ್ ಚೂರು ಮಾಡಿ ಇಷ್ಟು ಮಾಡಿದ್ವಿ ಅಂತೇಳಿ ಕೊಚ್ಕೊಳ್ಳೋ ಅಂತ ಕಾಲ ಇದು. ನಾವು ಅಷ್ಟು ಮಾಡಿ ಇಷ್ಟನ್ನು ಹೇಳಿ ಅವ್ರು ಎಲ್ಲದನ್ನೂ ಹೇಳಿರ್ತಾರೆ. ಈಗ ದೇವಿ ಶೆಟ್ರು, ಮಂಜುನಾಥ್ ಅವ್ರಿಗೆ ಈಗಾಗಲೇ ಜನಕ್ಕೆ ನಂಬಿಕೆ ಬಂದ್ಬಿಟ್ಟಿದೆ.
ಆತ್ಮವಿಶ್ವಾಸದ ಕೊರತೆ ತುಂಬಾ ಇರ್ತದೆ. ಸೊ ಅವ್ರಿಗೆ ಆತ್ಮವಿಶ್ವಾಸ ನೀವು ಯಾವ ತರ ತುಂಬ್ತಿದ್ರಿ ಸರ್?
ವೈದ್ಯ ರೋಗಿನ ನಂಬ್ತಾ ಇಲ್ಲ, ರೋಗಿ ವೈದ್ಯನ ನಂಬ್ತಾ ಇಲ್ಲ. ಸರ್, ನನ್ನ ಕೈ ಕೈ ಮುಗಿದ್ ಕೇಳ್ತೀನಿ, ಏನಾದ್ರೂ ಆಗ್ಲಿ ನೀವು ಮಾಡಿ, ನನ್ಗೇನೂ ಆಗಲ್ಲ ಮಾಡಿ ಅಂದ್ರೆ ಯಾರು ಏನ್ ಹೇಳಿದ್ರು ನಾನು ಒಪ್ತಿರ್ಲಿಲ್ಲ, ಮಾಡೇ ಮಾಡ್ತಾ ಇದ್ದೆ.
ಸೊ ನನ್ ಕೇಳ್ಪಟ್ಟಂಗೆ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಪೇಷಂಟ್ ಡೈಲಿ ಮಾಡ್ಬೇಕು.
ಓ ಟಿ ದಿವಸ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಕೇಸು ಬೆಳಗ್ಗೆ ಎಂಟೂವರೆಗೆ ಪ್ರಾರಂಭ ಮಾಡಿದ್ರೆ ಎರಡೂವರೆ ಗಂಟೆ ಒಳಗಡೆ ಮುಗಿಸ್ತಾ ಇದ್ದೆ. ನಮ್ಮ ತಾಯಿ ಅವತ್ತಿನ ಕಾಲಕ್ಕೆ ಹೇಳ್ತಾ ಇದ್ರು, ನೋಡು ನೀನೆಲ್ಲ ಹೊಗಳ್ಕೊಳ್ಳೋದು, ನೋಡ್ದವರು ಇವನು ಅದನ್ನು ಸಾಧಿಸಿದಾನೆ, ಅವನು ನಿನ್ನನ್ನು ಹೊಗಳಿದ್ರೆ ಆವಾಗ ಅದಕ್ಕೆ ಸಾರ್ಥಕತೆ, ನಿನ್ನನ್ನು ನೀನು ಹೊಗಳ್ಕೊಳ್ಳೋದಲ್ಲ.
ಸೊ ಈಗ K C general general hospital ಬರ್ತೀರಿ. ಸೊ ಆ ಕೆ ಸಿ ಜನರಲ್ ಹಾಸ್ಪಿಟಲ್ ಬಂದಾಗ ನಿಮ್ಮ ಸರ್ಜನ್ ಲೈಫ್ ಮತ್ತೆ ನಿಮ್ಮ ವೃತ್ತಿ ಜೀವನ ಯಾವ ತರ ಇತ್ತು ಸರ್?
ನೋ, ಸರ್ಜನ್ ಲೈಫ್ ಅಂತ ಅಂದ್ರೆ ನೋಡಿ, ಆವಾಗ ನಾನು ಇಲ್ಲಿಗೆ ಬಂದಾಗ ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಅನ್ನೋದ್ರ ಜೊತೆಗೆ ನಾನು ಒಬ್ಬ ಕಾರ್ಡಿಯೋಥೊರಾಸಿಕ್ ಸರ್ಜನ್ ಆಗಬೇಕು ಅನ್ನೋ ಆಸೆ ಇತ್ತು. ಅಲ್ಲಿ ನಾನು ಪಿ ಜಿ ಇದ್ದಾಗ ಈ ಸರ್ಜನ್ಸು ಜವಳಿ ಮತ್ತೆ ಪ್ರಭುದೇವ ಅಂತ ಇದ್ರು. ಜವಳಿ ಅವರು ಸರ್ಜನ್ ಇದ್ರು. ಜವಳಿ ಕೈ ನೋಡಿದ ಮೇಲೆ ನಾನು ಕಾರ್ಡಿಯೋಥೊರಾಸಿಕ್ ಸರ್ಜನ್ ಆಗ್ಬೇಕು ಅನ್ನೋ ಆಸೆ ಪಿ ಜಿ ಇದ್ದಾಗ ಬಂತು. ಹಂಗಾಗಿ ನಾನು ಒಂದು ಎಕ್ಸಾಮ್ಗೂ ಅಪಿಯರ್ ಆದೆ. ನನ್ನ ಬ್ಯಾಡ್ ಲಕ್ಗೆ ಆ ವರ್ಷನೇ ನಾವು ಯಾವಾಗ ನೈಂಟಿ ಟೂ ನಲ್ಲಿ ಬಂದು ಸೇರ್ಕೊಂಡ್ವಿ, ಆವಾಗ್ಲೇ ಮುಂಚೆ in service P G quota ಅಂತ ಇತ್ತು. ಎಂ ಸಿ ಎಚ್ಗೆ ಇನ್ ಸರ್ವಿಸ್ ಪಿ ಜಿಗಳು ಕೊಡ್ತಾ ಇದ್ರು. ಅದನ್ನು ತೆಗೆದು ಬಿಟ್ರು ಸುಪ್ರೀಂ ಕೋರ್ಟು. ಸೂಪರ್ ಸ್ಪೆಷಾಲಿಟಿಗೆ ಇನ್ ಸರ್ವಿಸ್ ಕೋಟಾ ಇಲ್ಲ, ಜನರಲ್ ಕೋಟಾ ಅಷ್ಟೇ, ಎಸ್ ಸಿ ಎಸ್ ಟಿ ಕೊಡೋರು. ಸೊ ಹಂಗಾಗಿ ನಮಗೆ ಅಲ್ಲಿ ಇನ್ ಸರ್ವಿಸ್ ಕೋಟಾ ಸಿಕ್ಲಿಲ್ಲ. ನಾನು ನ್ಯಾರೋಲಿ I missed. ಒಂದೇ ಅಟೆಂಪ್ಟ್ ನಾನು ಎಕ್ಸಾಮ್ ಬರ್ದೆ.
ಆಮೇಲೆ ಇಲ್ಲಿ ಕೆ ಸಿ ಜಿಗೆ ಬಂದು ಸ್ಟಾರ್ಟ್ ಮಾಡಿದ್ಮೇಲೆ ಮೊದಲನೇ ತಿಂಗಳಿಂದನೂ I became quite busy.
So ನನ್ ಕೇಳ್ಪಟ್ಟಂಗೆ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಪೇಷಂಟ್ ಡೈಲಿ ಮಾಡ್ಬೇಕು.
ನಂದು ಓ ಟಿ ದಿವಸ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಕೇಸು ಬೆಳಗ್ಗೆ ಎಂಟೂವರೆಗೆ ಪ್ರಾರಂಭ ಮಾಡಿದ್ರೆ ಎರಡೂವರೆ ಗಂಟೆ ಒಳಗಡೆ ಮುಗಿಸ್ತಾ ಇದ್ದೆ.
ಸೊ ಅಷ್ಟು ಒಂದು ಟಾರ್ಗೆಟ್ ಇರ್ತಾ ಇತ್ತು.
ಓ ಪಿ ಡಿ ದಿನ ಎಮರ್ಜೆನ್ಸೀಸ್ ಒಂದು ಏಳು ಎಂಟು ಆಗೋದು. ಅದಲ್ಲದೆ ಪ್ರತಿದಿನ ಮೈನರ್ ಓ ಟಿ ಕೇಸ್ಗಳು ಆಗೋದು.
ಓಕೆ ಓಕೆ
ಸೊ ಆ ಲೆಕ್ಕದಲ್ಲಿ ಒಂದು ಎರಡು ಲಕ್ಷದ ಮೇಲೆ ಆಗಿರಬೇಕು. ನಾನು ಅಲ್ಲಿ ಒಂದು ಇಪ್ಪತ್ತೈದು ವರ್ಷದ ಮೇಲಿದ್ದೆ. ಆ ಪೀರಿಯಡ್ ಅಲ್ಲಿ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚು ಆಪರೇಷನ್ಸ್ಗಳು ಮಾಡಿದ್ದೀನಿ. ಮತ್ತೆ ಅವಾಗ ನಮ್ಗೆ ಎಲ್ಲ ತರದ್ದು ಆಪರೇಷನ್ ಮಾಡಕ್ಕೂ ಅವಕಾಶ ಇತ್ತು. ಕ್ಯಾನ್ಸರ್ ಸರ್ಜರಿಗಳೆಲ್ಲಾನು ಮಾಡಿದ್ದೀನಿ, ಕಿಡ್ನಿ ರಿಲೇಟೆಡ್ ಸರ್ಜರೀಸ್ ಮಾಡಿದ್ದೀನಿ, ಗೈನಕ್ ರಿಲೇಟೆಡ್ ಸರ್ಜರೀಸ್ ಮಾಡಿದ್ದೀನಿ. ಗೈನಕ್ ಪ್ರಾಬ್ಲಮ್ಗಳು ಅವಾಗೆಲ್ಲದು ಈ ತುಂಬಾ famous K C G obstetrics gynaec. ಹಾಗಾಗಿ ಅಲ್ಲಿ ತುಂಬಾ ಕೇಸ್ಗಳು, ಡೆಲಿವರೀಸು, ಸರ್ಜರೀಸ್ ಎಲ್ಲ ಆಗ್ತಾ ಇತ್ತು. ಅವ್ರು ಅವಾಗ ಪ್ರಾಬ್ಲಮ್ಸ್ಗಳಿಗೆಲ್ಲ ನನ್ನನ್ನ ಕರೀತಾ ಇದ್ರು. ಹಾಗಾಗಿ ನಾನು ಯಾವಾಗ ಒಬ್ಬ ಸರ್ಜನ್ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡುವಷ್ಟು ಕೆಪಾಸಿಟಿ ಬರ್ತದೆ, ಆವಾಗ ಅವನ ಕೆಪಾಸಿಟಿ ಇನ್ನೂ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಎಲ್ಲ ತರದ್ದು ಸರ್ಜರಿಗಳು ಮಾಡಿದಾಗ ಈ ರೀತಿ ಮಧ್ಯರಾತ್ರಿ ನಾನು ಬೇರೆ ಬೇರೆ ಇವರು ಕರೆದು ನನ್ನ ಸಹಾಯವನ್ನು ತಗೊಂಡು ಪೇಷಂಟ್ಗಳನ್ನು ಉಳಿಸ್ಕೊಟ್ಟಾಗ ಮತ್ತೆ ಅವರು ನನಗೆ ತೋರಿಸ್ತಾ ಇದ್ದಿದ್ದು ಗ್ರಾಟಿಟ್ಯೂಡು, ಪೇಷಂಟ್ ಬಿಡಿ, ಸರ್ಜನ್ಸು ಕೂಡ ಅವ್ರು ಕರೆದವ್ರು ನನ್ನನ್ನು ಅಷ್ಟೇ ಗ್ರಾಟಿಟ್ಯೂಡ್ ಇಟ್ಕೊಂಡು thanks ಹೇಳ್ತಾ ಇದ್ದಿದ್ದು. ಅವೆಲ್ಲ ಇವತ್ತಿಗೂ ಕೂಡ ಮರಿಲಾರ್ದಂತ ಕ್ಷಣಗಳು, ಅವೆಲ್ಲ ಮರಿಲಾರ್ದಂತ ಕ್ಷಣಗಳು. ಮತ್ತೆ ಆ ತೃಪ್ತಿ ಇದೆ. ಇವತ್ತಿನ ಮೆಡಿಕಲ್ ಪ್ರೊಫೆಷನ್ಗೆ ನೋಡ್ಕೊಂಡ್ಬಿಟ್ರೆ ಹೀಗೂ ಇರ್ಬೋದಾ ಅನ್ನೋ ಒಂದು ಪರಿಸ್ಥಿತಿನಲ್ಲಿ ಕಾಣಿಸ್ತಾ ಇದೆ ಈಗ. ಯಾವುದೂ ಮೊದಲಷ್ಟು ಡೆಡಿಕೇಶನ್
ಕಾಣಿಸ್ತಿಲ್ಲ, ಎಲ್ಲ ಕಮರ್ಷಿಯಲ್ ಮೈಂಡ್ ಸೆಟ್ ಆಗ್ಬಿಟ್ಟಿದೆ
ಮಧ್ಯ ಮೊದಲಷ್ಟಿಲ್ಲ. ಯಾಕೆ ಅಂತ ಅಂದ್ರೆ ಆ ನಂಬಿಕೆ ಅನ್ನೋದೇ ಹೋಗ್ಬಿಟ್ಟಿದೆ.
ಎಸ್
ವೈದ್ಯ ರೋಗಿನ ನಂಬ್ತಾ ಇಲ್ಲ, ರೋಗಿ ವೈದ್ಯನ ನಂಬ್ತಾ ಇಲ್ಲ. ವೈದ್ಯ ನೋಡ್ತಾನೆ, ಇವನೇನಾದ್ರೂ ಬಟನ್ ಅಲ್ಲಿ ಕ್ಯಾಮ್ರಾ ಇಟ್ಟಿದಾನ, ಇದ್ರಲ್ಲಿ ಕ್ಯಾಮ್ರಾ ಇಟ್ಟಿದಾನ, ಇವನ್ ಏನ್ ರೆಕಾರ್ಡ್ ಮಾಡ್ತಿದ್ದಾನೋ ಏನೋ, ಹೆಂಗಾರ ಆಗ್ಲಿ ನಾವು ಬಹಳ ಸೇಫ್ ಆಗಿ ಮಾತಾಡ್ಬೇಕು. ಏನಾಗ್ತದೆ, ಒಂದು ರೋಗಿಗೂ ವೈದ್ಯರಿಗೂ ಇದೆಯಲ್ಲ ಸಂಬಂಧ, ಆ ರ್ಯಾಪೋರ್ಟ್ ಬಿಲ್ಡಪ್ ಆಗ್ಬೇಕು, ನಂಬಿಕೆ ಬರಬೇಕು ಅವನಿಗೆ. ಸರ್ ನೀವು ಮಾಡಿ, ಏನಾದರೂ ಆಗಲಿ ನೀವು ಆಪರೇಷನ್ ಮಾಡಿ ಅಂದ್ರೆ ಅವನಿಗೇನೂ ಆಗಲ್ಲ.
ಹ್ಮ್. ಎಸ್ ನಿಮ್ಗೂ ಒಂದು ರೀತಿ
ಆ ನಂಬಿಕೆ ನನಗೂ ಆಪರೇಷನ್ ಮಾಡಬೇಕಾದ್ರೆ ಎಂಥ ಕೇಸ್ ಆದ್ರೂ ಇವ್ರು ನನಗೆ ಬೇರೆ ಕೊಲೀಗ್ಸು ಇವರು ಎಲ್ಲರೂ ಇದನ್ನ ಮಾಡಿದ್ರೆ ನೀನು ಸಿಕ್ಕಾಕೊಂತೀಯ, ಮಾಡಿದ್ರೆ ಸಿಕ್ಕಾಕೊಂತೀಯ ಅಂತ ಅಂದ್ರೆ ನಾನು ಪೇಷಂಟ್ ಕೇಳ್ತಾ ಇದ್ದೆ, ಸಾರ್ ಏನಾದರೂ ಆಗಲಿ ನೀವು ಮಾಡಿ ಸಾರ್ ಅಂತ ಅಂದ್ರೆ ಅವ್ರೇನಾದ್ರೂ ಪ್ರಶ್ನೆಗಳು ಕೇಳಿದ್ರೆ ಕನ್ಸೆಂಟ್.
ಕಾನ್ಫಿಡೆಂಟ್ ಬರ್ತದೆ. ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಅವನಿ ರೋಗಿ, ಸರ್ ನನ್ನ ಕೈ ಕೈ ಮುಗಿದ್ ಕೇಳ್ತೀನಿ, ಏನಾದರೂ ಆಗಲಿ ನೀವು ಮಾಡಿ, ನನ್ಗೇನೂ ಆಗಲ್ಲ ಮಾಡಿ ಅಂದ್ರೆ ಯಾರು ಏನು ಹೇಳಿದ್ರು ನಾನು ಒಪ್ತಿರ್ಲಿಲ್ಲ, ಮಾಡೇ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ Okay
majority of the time ಅವನ ಪೇಷಂಟು, ಸಾಯೋ ಪೇಷಂಟು ನನಗೇನೂ ಆಗಲ್ಲ ಮಾಡಿ ಅಂದವನು, ನಾವು ಯಾವುದು ಕಾಂಪ್ಲಿಕೇಶನ್ ಆಗ್ತದೆ ಅಂತ ಅನ್ಕೊಂಡಿರ್ತೀವಿ, ಅವು ಏನೂ ಇಲ್ಲದೆ ಹೂವು ಎತ್ತದಂಗೆ ಆಗೋಗ್ತದೆ.
hmm ಓಕೆ
ಯಾವ ಪ್ರಾಬ್ಲಮ್ ಆಗಲ್ಲ ಅಂತ ಅನ್ಕೊಂಡಿರ್ತೀವಿ ಅಂಥವು ಪ್ರಾಬ್ಲಮ್ಗೆ ಸಿಕ್ಕಾಕೊಂತೀವಿ.
ಹ್ಮ್ ಹ್ಮ್
ಇದು ಸರ್ಜರಿನಲ್ಲಿ ಇರ್ತಕ್ಕಂಥ ಪ್ರಾಬ್ಲಮ್.
ಸೊ ಈ ಸರ್ಜರಿ ವಿಚಾರದಲ್ಲಿ ಇನ್ನೊಂದು ತಮ್ಗೆ ಕೇಳೋದಂದ್ರೆ ಸರ್, ಈಗ ಸಾಕಷ್ಟು ಬಡರೋಗಿಗಳೇ ಹೆಚ್ಚಾಗಿ ಬರುವಂತದ್ದು ಆ ಹಾಸ್ಪಿಟ್ಲ್ಗೆ. ಆತ್ಮವಿಶ್ವಾಸದ ಕೊರತೆ ತುಂಬಾ ಇರ್ತದೆ. ಸೊ ಅವ್ರಿಗೆ ಆತ್ಮವಿಶ್ವಾಸ ನೀವು ಯಾವ ತರ ತುಂಬ್ತಿದ್ರಿ ಸರ್ ಆಕ್ಚುಲಿ ಒಬ್ಬ ಪೇಷಂಟ್ಗೆ?
ಇಲ್ಲ, ಅದು ಏನಾಗ್ತದೆ ಈಗ ನಮ್ಮ ಮೆಡಿಕಲ್ ಎಥಿಕ್ಸ್ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ತಾಯಿ ಅವತ್ತಿನ ಕಾಲಕ್ಕೆ ಹೇಳ್ತಾ ಇದ್ರು,
ಹ್ಮ್ ಓಕೆ
ನೋಡು ನೀನಲ್ಲ ಹೊಗಳ್ಕೊಳ್ಳೋದು,
ಹ್ಮ್ ಹ್ಮ್ ಹ್ಮ್
ನೋಡಿದವರು ಇವನು ಅದನ್ನು ಸಾಧಿಸಿದಾನೆ, ಅವನು ನಿನ್ನನ್ನು ಹೊಗಳಿದ್ರೆ ಆವಾಗ ಅದಕ್ಕೆ ಸಾರ್ಥಕತೆ, ನಿನ್ನನ್ನು ನೀನು ಹೊಗಳ್ಕೊಳ್ಳೋದಲ್ಲ.
ಹ್ಮ್ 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 ಓಕೆ ಹ್ಮ್ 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 ಓಕೆ
ಅದು ನಮ್ಮ ತಲೆ ಒಳಗಿತ್ತು.
ಹ್ಮ್ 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 ಹ್ಮ್
ಅದೇ ಪ್ರಾಬ್ಲಮ್ಮು ನನಗೆ ಆವಾಗ ಹೇಳದ್ನಲ್ಲ, ಮೆಡಿಕಲ್ ಕಾಲೇಜಲ್ಲಿ ನಾನು ಇನ್ನೂ ನಾನು ಯಾವಾಗ ನಮ್ಮನ್ನು ನಾವು ಕೊಚ್ಕೊಳ್ಳಲ್ಲ, ಏನೋ ಒಂದ್ ಚೂರು ಮಾಡಿ ಇಷ್ಟು ಮಾಡಿದ್ವಿ ಅಂತೇಳಿ ಕೊಚ್ಕೊಳ್ಳೋ ಅಂತ ಕಾಲ ಇದು.
ಹ್ಮ್ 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 ಹ್ಮ್
ನಾವು ಅಷ್ಟು ಮಾಡಿ ಇಷ್ಟನ್ನು ಹೇಳಲಿಲ್ಲ
ಹ್ಮ್ ಎಸ್ ಹೌದು.
ಹೇಳ್ತಾರೆ. ನಾನು ಅವಾಗೇನು ಪೇಷಂಟ್ ಹೇಳ್ಕೊಂತಾನೆ ಬಿಡು.
ಹ್ಮ್ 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 ಹ್ಮ್
ಸೊ ಆತ್ಮವಿಶ್ವಾಸ ಯಾಕೆ ಬಂತು ಅಂದ್ರೆ, ಈ ಪೇಷಂಟ್ಗೆ ನೀನು ಒಂದ್ಸರಿ ಒಂದು ನೈಫ್ ಇಟ್ಟ ಮೇಲೆ ಅವನ್ ಚೆನ್ನಾಗಿ ಹೋದ್ರೆ ಅವನೇ ನಿನ್ಗೆ ಮಾರ್ಕೆಟಿಂಗ್ ಮಾಡೋದು,
ಹ್ಮ್ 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 ಎಸ್ ಸಾಕಷ್ಟು ಜನಕ್ಕೆ ಅವ್ನು ಹೇಳ್ಕೊಂಡ್ ಬರ್ತಾನೆ.
ಅವನೇ ಅವನ ಕಡೆಯಿಂದನೇ ಅವ್ರವ್ರ ಫ್ಯಾಮಿಲಿ, ಅವನ ಫ್ರೆಂಡ್ಸು, ರಿಲೇಟಿವ್ಸು ಇವ್ರುಗಳೇ ಬರೋರು.
ಹ್ಮ್ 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 ಹ್ಮ್
ಅವರನ್ನ ನಾವು ನೋಡಿದ್ರೆ ಸಾಕಾಗೋದು.
ಓಕೆ
ಅದು ಪಾಸಿಟಿವ್ ಮಾರ್ಕೆಟಿಂಗು, ಅದು ಎಥಿಕ್ಸು.
ಹ್ಮ್ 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 ಹ್ಮ್
ಈಗೇನಾಗಿದೆ, ಮೆಡಿಕಲ್ ಎಥಿಕ್ಸ್ ಇದೆ. ಆ ರೀತಿ ನಾವು ನಮ್ಮನ್ನು ನಾವು ಫೋಟೋಗಳನ್ನು ಹಾಕೊಂಡು ಪ್ರಚಾರ ಮಾಡಿಕೊಂಡು ಮಾಡೋ ಇದು ಅಲ್ಲ.
ಹ್ಮ್ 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 ಓಕೆ
ಆದರೆ ಈಗ ಪ್ರತಿಯೊಂದು ಕೂಡ ಪ್ಲಾಟ್ಫಾರ್ಮ್ಗಳು ಪ್ರತಿ ಜಾಗದಲ್ಲೂ ಆ, ಮಾರ್ಕೆಟಿಂಗ್ ನಡೀತಾನೆ ಇದೆ.
ಹ್ಮ್ ಎಸ್. ಹ್ಮ್ ಹ್ಮ್
ನಾನು ನಂಬಿದ್ದು ಒಂದು ಪೇಷಂಟಿಂದ ಇನ್ನೊಂದು ಪೇಷಂಟ್ ಕರ್ಕೊಂಡು ಬರಬೇಕು, ಅವನಿಗೆ ಸಂತೋಷ.
ಹ್ಮ್ ಹ್ಮ್ ಈ ಡಾಕ್ಟರ್ ನಮ್ಮನ್ನ safe ಮಾಡ್ತಾರೆ, ಈ ಡಾಕ್ಟರ್ ನಮ್ಮನ್ನ ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ.
If he satisfied he will get more, he will he will ಅದ ಕಳೆದ ನಲವತ್ತು ವರ್ಷದಿಂದ ನಾನು ಪ್ರಾಕ್ಟೀಸ್ ಮಾಡಿರೋದು ಇದೇ ಪ್ರಿನ್ಸಿಪಲ್ ಮೇಲೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನನಗೆ ನಂಬಿಕೆ ಇರೋದು, ನನಗೆ ಗೊತ್ತಿರೋ ಪೇಷಂಟ್ ಇನ್ನೊಬ್ಬ ಪೇಷಂಟನ್ನು ಕರ್ಕೊಂಡು ಬಂದಾಗ ನನಗೆ ಯಾವ ತಲೆನೋವು ಇಲ್ಲ.
ಹ್ಮ್ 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 ಓಕೆ.
ಅವ್ರು ಎಲ್ಲದನ್ನೂ ಹೇಳಿರ್ತಾರೆ.
ಹ್ಮ್ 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 ಹ್ಮ್
ಈಗ ದೇವಿ ಶೆಟ್ರು, ಮಂಜುನಾಥ್ ಅವ್ರಿಗೆ ಈಗಾಗಲೇ ಜನಕ್ಕೆ ನಂಬಿಕೆ ಬಂದ್ಬಿಟ್ಟಿದೆ.
ಹ್ಮ್ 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 ಹೌದು.
ಅವ್ರ ಹತ್ರ ಹೋಗಿದ್ದನ್ನು ಇನ್ನೊಬ್ಬ ಕರ್ಕೊಂಡು ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಇವ್ರ ಚೇಂಬರ್ ಕರೆದು ಏನಪ್ಪ ಏನಂತ ಡೌಟ್ ಇದೆಯಾ ಅಂದ್ರೆ, ಅಯ್ಯೋ ನೀವು ಬಂದು ನಿಮ್ಮ ಹತ್ರ ಮಾತಾಡಿದ್ದೇ ದೊಡ್ಡದು ನಮ್ಗೆ, ಯಾವ ಡೌಟು ಇಲ್ಲ ಅಂತ ಹೇಳ್ಕೊಂಡು ಈಚೆ ಬರ್ತಾರೆ.
ಹ್ಮ್ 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 ಹೌದು ಹೌದು
ನಾನು ಬಹಳ ಜನ ಹಾ ತುಂಬಾ ಜನ ಪೇಷಂಟ್ಗಳು ನಾನು ಕರ್ಕೊಂಡು ಹೋಗಿದ್ದು ನೋಡಿದ್ದೀನಲ್ಲ, ಅವ್ರು ಏನಾದ್ರು ನೀವು ಏನಿದ್ರು ಕೇಳ್ಕೊಳ್ಳಿ ಅಂತಂದ್ರೆ ನಮ್ಮ ಹತ್ರ ಕೇಳ್ತಾರೆ.
ಹೌದು, ಅಷ್ಟು ಕಾನ್ಫಿಡೆಂಟ್ ಜನಕ್ಕಿರ್ತದೆ. ಹ್ಮ್ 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 ಹ್ಮ್
ನೀವು ಹೋದಾಗ ಅಲ್ಲಿ ಕೇಳಿ ಅಂತಂದ್ರೆ ಅಲ್ಲಿ ಏನೂ ಕೇಳಲ್ಲ.
ಹ್ಮ್ ಓಕೆ.
ಇವ್ರು ಮಾಡಿದ್ರೆ ಸಾಕು ಆ ನಂಬಿಕೆ.
ಹ್ಮ್ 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 ಈಗ ಸಾಕಷ್ಟು ರೋಗಿಗಳಿಗೆ ನೀವು ಸಾಕಷ್ಟು ಡಿಸ್ಕೌಂಟ್ಸ್ ಕೊಡೋದು ಅಥವಾ ನಿಮ್ಮ ಒಂದು ಪರ್ಸನಲ್ ಪಾಕೆಟ್ ಇಂದ ಕೂಡ ಡಿಸ್ಕೌಂಟ್ ಕೊಟ್ಟಿರೋ ಅನ್ನೋ ವಿಚಾರ ಕೂಡ ನಾನು ಕೇಳ್ಪಟ್ಟೆ ಸರ್. ಸೊ ಆ ತರದ ಎರಡು ವಿಚಾರಗಳು ಏನಂತ ಹೇಳ್ಬೋದಾ?
ಅಲ್ಲ, ಅಂಥವು ಒಂದು ಎರಡಲ್ಲಪ್ಪ, ಬೇಕಾದಷ್ಟು.
ಹ್ಮ್
ಇಲ್ಲಿ ನಮ್ಗೆ ಇಲ್ಲಿ ನಮ್ಮ ಹಾಸ್ಪಿಟ್ಲಿಗೆ ಬರೋರ್ಗಂತೂ ಈಗ ನಮ್ಮ ಪ್ರೈವೇಟ್ ಹಾಸ್ಪಿಟ್ಲ್ ಈಗ ಇಪ್ಪತ್ತು ವರ್ಷ ಆಯ್ತು ಹೆಚ್ಚು ಕಡಿಮೆ.
ಹ್ಮ್ ಹ್ಮ್
ಇಲ್ಲಿ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಡಿಸ್ಕೌಂಟ್ ಮಾಡೇ ಕೊಡೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ಯಾರು ಡಿಸ್ಕೌಂಟ್ ಇಲ್ದನಕ್ಕೆ ಹೋಗೋದೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಇವ್ರ ಹತ್ರ ಬಂದು ಅಲ್ಲಿ ಕೇಳಿದ್ರೆ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಪೇಷಂಟು ಕೂಡ ಡಿಸ್ಕೌಂಟ್ ಇಲ್ದಾನೆ ಹೋಗೋದೇ ಇಲ್ಲ.
ಹ್ಮ್ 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 ಸೊ ಹಾಗೆ ಸರ್, ಈಗ ಕೆ ಸಿ ಜನರಲ್ ಹಾಸ್ಪಿಟಲ್ ಕೂಡ ನೀವು ಸರ್ಜನ್ ಆಗಿ ಬಂದು ಕೂಡ ಸಾಕಷ್ಟು ಪ್ರಮೋಷನ್ ಕೂಡ ತಗೋತೀರಾ. ಸೊ ಈ ಒಂದು ನಿಮ್ಮ ಮೇಲೆ ಇರೋ ವಿಶ್ವಾಸ ಮತ್ತೆ ನಿಮ್ಮಲ್ಲಿ ಇರುವಂತ ಒಂದು ಆ ಕೆಲಸದ ಒಂದು ಚಾಕಚಕ್ಯತೆ ಎಷ್ಟು ಮಟ್ಟದ ಒಂದು ಇದು ಕರ್ಕೊಂಡು ಹೋಗ್ತದೆ?
ಅದೇ ಒಂದು ನಾನು ಅವಾಗೇ ಹೇಳ್ದ ಹಾಗೆ ಮೆಡಿಕಲ್ ಪ್ರೊಫೆಷನಲ್ಲಿ ಕಾಲೇಜಿಗೆ ಹೋಗಿದ್ದಿದ್ರೆ ಇದು ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನನಗೆ ಈ ಕಡೆ ಬಂದದ್ರಿಂದ
ಹ್ಮ್
ನನಗೆ ಅಧಿಕಾರಿಗಳ ಮಟ್ಟದಲ್ಲಿ ಒಳ್ಳೆ ಬಾಂಡ್, ಅಂದರೆ ರಿಲೇಶನ್ಶಿಪ್ ಡೆವಲಪ್ ಆಯಿತು.
ಒಂದು ಬಾಂಡಿಂಗ್, ರಿಲೇಶನ್ಶಿಪ್ ಎಲ್ಲ ಇತ್ತು. ಹ್ಮ್ ಹ್ಮ್
ಬಟ್ ಆವಾಗ ಒಂದೇ ಒಂದು ನನಗೆ ಆ ನೋವು ಇಲ್ಲಿ ತನಕ ಉಳಿದು ಬಿಟ್ಟಿದೆ.
ಸರ್ ಯಾವ್ದು ಸರ್?
ಅಂದರೆ ನಾನು ಈ ಟೀಚಿಂಗ್ ಸೈಡ್ಗೆ ಹೋಗಿದ್ದಿದ್ರೆ ನನಗೆ ಇದ್ದಿದ್ದು ಸ್ಕಿಲ್ಗೆ ಟೀಚಿಂಗ್ ಸೈಡಲ್ಲಿ ಆಗಿದ್ದಿದ್ರೆ ನಾನು ಇದನ್ನೆಲ್ಲ ಮಾಡೋದನ್ನ ರೆಕಾರ್ಡ್ ಮಾಡಿ ಮತ್ತು ಸ್ಟೂಡೆಂಟ್ಸ್ ಮಧ್ಯದಲ್ಲಿ ಇದು ಸ್ವಲ್ಪ ಇನ್ನೂ ಹೆಚ್ಚು ನನ್ನ ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ರೆಕಗ್ನಿಷನ್ ಸಿಗ್ತಾ ಇತ್ತೇನೋ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಆವಾಗ ನನಗೆ ಟೀಚಿಂಗ್ ಕೊಡ್ತೀವಿ ಹೋಗು ಅಂತ ಹೇಳಿದರು V P ವಿಕ್ಟೋರಿಯಾದಲ್ಲಿ ಓ ಡಿ ಲೆಕ್ಚರರ್ ಪೋಸ್ಟ್ ಕೊಡ್ತೀನಿ.
ಹ್ಮ್ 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 ಓಕೆ.
ನಾನು ಹಠ ಮಾಡಿ ಹೋಗದನೆ ಇಲ್ಲಿಗೆ ಬಂದೆ.
ಹ್ಮ್ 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 ಹ್ಮ್.
ಆ, ಅದು ಒಂದು ಇಲ್ಲಿ ತನಕ ಕಾಡ್ತಾ ಇದೆ, ಈಗಲೂ ಕಾಡುತ್ತೆ.
ಸೊ ಮೇ ಮೇ ಬಿ ನನ್ ನನ್ನ ಒಂದು ಅನಿಸಿಕೆ, ಈಗ ನೀವು ಈ ಕಡೆ ಬಂದ್ರು ಇಲ್ಲಿ ಕೂಡ ನೀವು ಎರಡೂವರೆ ಲಕ್ಷ ಆಪರೇಷನ್ ಮಾಡಿರೋ ತುಂಬಾ ಪ್ಲಸ್ ಆಗುತ್ತಲ್ಲ ಸರ್?
ಮಾಡಿದ್ದೀನಿ, ಅಲ್ಲಿಕ್ಕಿನ್ನ ಹೆಚ್ಚಿನ ಜ ಇದು ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಆದ್ರೆ ಮಾಡಿರೋದಕ್ಕೆ ತಕ್ಕನ ಹಾಗೆ ಪ್ರಚಾರ ಸಿಕ್ಕಲಿಲ್ಲ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ಹಾ ಹಾ ಹಾ
ಪೇಷಂಟ್ ಟು ಪೇಷಂಟ್ ಆಯ್ತು, ಪೇಷಂಟ್ಗಳು ಹುಡ್ಕೊಂಡು ಬರೋದು, ಕಾಯ್ಕೊಂಡಿರೋದು, ಮಾಡಿಸ್ಕೊಳ್ಳೋದು, ಅವ್ರು ನನ್ನ ಕೈ ಮುಗಿಯೋದು, ಕಾಲಿಗೆ ಬೀಳೋದು, ಇ- ಇ- ಇವು ಅದ್ರದ್ದೇನು ಯಾವ ಕೊರತೆನೂ ಇರಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಒಬ್ಬ ಏನಾಗ್ತದೆ, ಯಾರು ಬೆಸ್ಟ್ ಸರ್ಜನ್ ಅಂತ ಅಂದ್ರೆ ಸಾಮಾನ್ಯವಾಗಿ ಈ ಟೀಚಿಂಗ್ ಸೈಡ್ನಲ್ಲಿ ಯಾರು ಇರ್ತಾರೆ ಅವ್ರುಗಳು ಅವ್ರದ್ದು ಕಾನ್ಫರೆನ್ಸ್ಗಳಲ್ಲಿ ಪ್ರೆಸೆಂಟ್ ಮಾಡ್ತಾರೆ.
ಹ್ಮ್ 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 ಹಾ ಹಾ ಹಾ. ಸೊ ಅವ್ರನ್ನೇ ಫಸ್ಟ್. ಹ್ಮ್ ಓಕೆ.
ನ್ಯಾಷನಲ್ ಕಾನ್ಫರೆನ್ಸು, ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಅವರು ಎಲ್ಲ ರೆಕಾರ್ಡ್ಗಳನ್ನು ಇಟ್ಕೊಂಡು, ಮಾಹಿತಿಗಳನ್ನು ಇಟ್ಕೊಂಡು ಅವರು ಪ್ರಚಾರ ಬಹಳ ಬೇಗ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
If is a good surgeon ಅಲ್ಲಿ ಇನ್ನೂ ಬೇಗ ಪ್ರಚಾರ ಸಿಕ್ಕಿಬಿಡುತ್ತೆ.
hmm okay okay. ಬಹಳಷ್ಟು ಅವಕಾಶಗಳು ಇರ್ತಾ ಇತ್ತು.
ಅವ್ ಅಲ್ಲಿ ರೆಕಗ್ನಿಷನ್ಗೆ, ಇಲ್ಲಿ ಪೇಷಂಟ್ ಟು ಪೇಷಂಟ್ ರೆಕಗ್ನಿಷನ್ ಆಯ್ತು, ಬಡವರಿಗೆ ನಂದು ಸೇವೆ ಬೇಕಾದಂಗೆ ಸಿಕ್ತು, ಅದು ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಆದ್ರೆ ನಾಳೆ ಯಾರೋ ಯಾರು ಬೆಸ್ಟ್ ಸರ್ಜನ್ ಅಂದ್ರೆ ನಮ್ಗಳು ಅಲ್ಲಿ ಗೌಣ.
ಹ್ಮ್ ಹ್ಮ್ ಓಕೆ.
ಅದು ಆ ನೋವು ಇಲ್ಲಿ ತನಕ ನನ್ಗೆ ಉಳಿದಿದೆ.